ವಿದ್ಯಾಲೋಕ ವಿದ್ಯಾರ್ಥಿ ಲ- ಶಿಕ್ಷಕ ಗ್ರೂಪ್ನಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಯಾವುದೇ ಒಬ್ಬ ಶಿಕ್ಷಕ ಪರಿಣಾಮಕಾರಿಯಾಗಿ ಮಕ್ಕಳನ್ನ ಸೆಳೆದು ಕಲಿಕೆಯನ್ನು ಉಂಟು ಮಾಡಲಿಕ್ಕೆ ನಾವು ಇಷ್ಟೆಲ್ಲ ಒಂದು ಡ್ರಾಮಾವನ್ನು ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಅವರ ಕಾನ್ಸಂಟ್ರೇಟನ್ನ ಕಾನ್ಸಂಟ್ರೇಷನ್ ಅನ್ನ ನಾವು ಪೇ ಮಾಡಿಕೊಂಡು ಆ ಕಲಿಕೆಯನ್ನ ಮಾಡಿದಾಗ, ಹಾಡುಗಳ ಮೂಲಕ, ಡ್ಯಾನ್ಸ್ಗಳ ಮೂಲಕ, ನೃತ್ಯಗಳ ಮೂಲಕ ಕಲಿಕೆಯನ್ನ ಮಾಡಿದಾಗ ಮಕ್ಕಳ ಮೈಂಡ್ನಲ್ಲಿ ಬಹಳ ಹೊತ್ತು ಉಳಿತದೆ ಅಂತ ಹೇಳಲಿಕ್ಕೆ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗೇನೆ ಒಬ್ಬ ಶಿಕ್ಷಕ ಎಲ್ಲಾ ರೀತಿಯ ಕಲಿಕೆಯನ್ನ ಎಲ್ಲ, ಅದಕ್ಕೆ ಹೇಳ ಅದು ಹೆಸರೇ ಹೇಳ್ತಾ ಇದೆ ಒನ್ ಮ್ಯಾನ್ ಟೀಚರ್ ಅಂತ ಹೇಳಿ. ಒಬ್ಬ ಶಿಕ್ಷಕ ಒಂದು ಸಾಕಷ್ಟು ತನ್ನ ಆ, ಏನೋ ಅನುಭವಗಳನ್ನ ಈ ಒಂದು ಹಾಡಿನ ಮೂಲಕ, ಅಭಿನಯದ ಮೂಲಕ ಕಲಿತಾಗ ವಿದ್ಯಾರ್ಥಿಗಳಲ್ಲಿ ಹೆಚ್ಚೆಚ್ಚು ಕಲಿಕೆ ಪರಿಣಾಮಕಾರಿಯಾಗ್ತದೆ ಅಂತ ಹೇಳಿ ತೋರಿಸಿರ್ತಕ್ಕಂಥದ್ದು. ಹಾಗೇನೆ ಒಬ್ಬ ಶಿಕ್ಷಕ ಇಷ್ಟೆಲ್ಲ ಶಕ್ತಿ ಉಪಯೋಗಿಸಿ ವಿನಿಯೋಗಿಸಿ ಹೇಳಿರ್ತಕ್ಕಂಥದ್ದು ಅದ್ಭುತ ಸರ್. ನಿಮ್ಮ ಒಂದು ಕಲೆಗೆ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಒಂದು ಚಪ್ಪಾಳೆಯನ್ನು ಅವರಿಗೆ ಕೊಡ್ಬೇಕು ನಾವು. ಆ ಒಂದು ಎನರ್ಜಿ, ಏನೋ ಅನ್ಸ್ಟಾಪಬಲ್ ಎನರ್ಜಿ ಏನಿದೆಯಲ್ಲ, ಒಬ್ಬ ಶಿಕ್ಷಕ ಇಷ್ಟೊಂದು ಪರಿಣಾಮಕಾರಿಯಾಗಿ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿರ್ತಕ್ಕಂಥದ್ದು. ನಾನು ನೀವು ಹಾಡಿದ್ದಕ್ಕಿಂತ ಹೆಚ್ಚಾಗಿ ನಿಮ್ಮ ಶಕ್ತಿಯನ್ನು ನಾನು ಪರೀಕ್ಷೆ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಮಾಡಿರ್ತಕ್ಕಂಥದ್ದು ತುಂಬಾ ಒಂದು ಅದ್ಭುತ ಸರ್. ಒಂದೂವರೆ ತಾಸಾಯ್ತು ನೀವು ನ- ಸತತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಡ್ತಾ ಕೊಡ್ತಕ್ಕಂಥದ್ದು. ಎಲ್ಲ ರೀತಿಯಿಂದಲೂ ನಿಮ್ಮ ಮಕ್ಕಳಿಗೆ ಒಂದು ಸೆರೆ ಹಿಡಿದು ಅವರಿಗೆ ನೀವು ಹೇಳ್ಕೊಟ್ಟಿರ್ತಕ್ಕಂಥದ್ದು ತುಂಬ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ನಾವು ಕೂಡ ಶಿಕ್ಷಕರು ಇಲ್ಲಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇನ್ನಷ್ಟು ಪರಿಣಾಮಕಾರಿಯಾಗಲಿ ಅಂತ ಹೇಳಿ ಹೇಳ್ತಾ, ಈ ಒಂದು ನಿಮ್ಗೆ ಶುಭಾಶಯವನ್ನ ಹೇಳ್ತಾ, ನಿಮ್ಗೆ ಒಂದು ದೊಡ್ಡದಾದಂತ ಒಂದು ಚಪ್ಪಾಳೆಯನ್ನು ನಾವು ಇಲ್ಲಿಂದಲೇ ಸಲ್ಲಿಸ್ತೇವೆ ಅಂತ ಹೇಳಿ ಹೇಳ್ತೀವಿ.